ಜಾತಿಗಳ ಮಧ್ಯೆ ಸಂಘರ್ಷ ಹುಟ್ಟಿಸುವುದೇ ಜಾತಿಗಣತಿ ಮಂಡನೆಯ ಉದ್ದೇಶವಾಗಿದೆ: ಜಗದೀಶ್ ಶೆಟ್ಟರ್ ಕಿಡಿ. ಜಾತಿಗಳ ಮಧ್ಯೆ ಸಂಘರ್ಷ ಹುಟ್ಟಿಸುವುದೇ ಜಾತಿಗಣತಿ ಮಂಡನೆಯ ಉದ್ದೇಶವಾಗಿದೆ. ಎರಡ್ ಸಾವಿರದ ಹದಿನಾಲ್ಕರಂದು ಸಿದ್ಧವಾದ ಜಾತಿಗಣತಿ ಈಗ ಮಂಡಿಸಲು ಹೊರಟಿರುವುದು ಅವೈಜ್ಞಾನಿಕ ಎಂದು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮಾಜಿ ಸಿಎಂ ಹಾಗೂ ಹಾಲಿ ಸಂಸದ ಜಗದೀಶ್ ಶೆಟ್ಟರ್ ಕಿಡಿಕಾರಿದರು. ನಗರದಲ್ಲಿಂದು ಮಾತನಾಡಿದ ಅವರು,
ಜೋರಾಗಿದೆ ಇದರಲ್ಲಿ.
ನೋಡಿ, ಜಾತಿ ಸರ್ವೆ ಬಗ್ಗೆ, ಜಾತಿ ಗಣತಿ ಬಗ್ಗೆ ಕಳೆದ ಹತ್ತು ವರ್ಷದಿಂದ ಇದು ಡಿಬೇಟ್ ನಡೀತಾ ಇದೆ. ಇವತ್ತು ನಿನ್ನಿದಲ್ಲ. ಸಿದ್ದರಾಮಯ್ಯವರು ಮೊಟ್ಟ ಮೊದಲಿಗೆ ಏನು ಮುಖ್ಯಮಂತ್ರಿ ಆದರು ಎರಡು ಸಾವಿರದ ಹದಿನಾಲ್ಕರಲ್ಲಿ, ಅವತ್ತು ಇದನ್ನು ನೇಮಕ ಮಾಡಿದರು ಕಾಂತರಾಜ್ ಆಯೋಗ. ಅವರು ಅದೇ ಅವಧಿಯಲ್ಲಿ ರಿಪೋರ್ಟ್ ಕೊಟ್ಟರು. ಆ ರಿಪೋರ್ಟನ್ನು ಆವಾಗ ಸ್ವೀಕಾರ ಮಾಡಿ ಅವತ್ತು ಕ್ಯಾಬಿನೆಟ್ ಇಟ್ಟು ಸದನದಲ್ಲಿ ಮಂಡನೆ ಮಾಡಬೇಕಾಗಿತ್ತು. ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅನ್ನೋದು ಪ್ರಶ್ನೆಗೆ ಉತ್ತರ ಕೊಡಬೇಕು ಸಿದ್ದರಾಮಯ್ಯವರು. ಎರಡನೇ ಅವಧಿಯಲ್ಲಿ ಸಿ ಎಂ ಆದರು. ಮತ್ತೆ ಈಗ ಅವಧಿ ಎರಡನೇ ಅವಧಿಯಲ್ಲಿ ಆದಾಗ ಈಗ ಅದು ವರದಿ ತಯಾರಾಗಿದ್ದು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ, ಈಗ ಎರಡು ಸಾವಿರದ ಇಪ್ಪತ್ತೈದರಾಗದೀವಿ ನಾವು. ಹತ್ತು ವರ್ಷ ಡಿಫರೆನ್ಸ್. ಮತ್ತು ಜನಸಂಖ್ಯೆ ಹೆಚ್ಚು ಕಡಿಮೆ ಆಗಿದೆ. ಈಗ ಹೊಸದಾಗಿ ಏನಾದರೂ ಸರ್ವೆ ಮಾಡ್ಯಾರ ಇವರು? ನಿನ್ನೆ ಮೊನ್ನೆ ಸರ್ವೆ ಮಾಡಿ ಅದನ್ನ ಅದನ್ನು ಅಡಾಪ್ಟ್ ಮಾಡ್ಕೊಳಕ್ಕೆ ಅಡ್ಡಿ ಇಲ್ಲ. ಹತ್ತು ವರ್ಷದಿಂದ ಹಳೇದಿದು, ಹತ್ತು ವರ್ಷದಿಂದ ತಯಾರಾದಂಥ ಒಂದು ಈ ಒಂದು ಸಮೀಕೆ ಇದು ಜಾತಿ ಸರ್ವೆ, ಇದನ್ನು ಇವತ್ತು ಇಂಪ್ಲಿಮೆಂಟ್ ಮಾಡಕ್ ಹೊಂಟಾರ, ಕ್ಯಾಬಿನೆಟ್ಗೆ ಅಪ್ರೂವಲ್ ಕೊಡಕ್ ಹೊಂಟಾರ. ಇದು ಮೂರ್ಖತನದ ಪರಮಾವಧಿ ಅಂತ ಹೇಳ್ತೇನೆ ನಾನು. ಇವ್ರಿಗೇನಾದರೂ ಸೆನ್ಸ್ ಏನು? ಮೊನ್ನೆ ಅಹಮದಾಬಾದಲ್ಲಿ ಅವರು ನಾಯಕರು ರಾಹುಲ್ ಗಾಂಧಿ ಅವ್ರು ಡೈರೆಕ್ಷನ್ ಕೊಡ್ತಾರ, ಇಲ್ಲ ನೀವೇನೋ ಜಾತಿ ಸಮೀಕರಣ ಇದು ಮಾಡಿರಿ, ಸರ್ವೆ ಮಾಡೀರಿ, ವರದಿ ಬಂದದೆ, ಅದನ್ನ ಯಾಕೆ ಇನ್ನೂವರೆಗೆ ಕ್ಯಾಬಿನೆಟ್ ತೊಗೊಂಡು ಹೋಗಿಲ್ಲ, ಸದನಕ್ಕೆ ಯಾಕೆ ಮಂಡನೆ ಮಾಡಿಲ್ಲ ಅಂತ ಅಲ್ಲಿ ಜಾಡಿಸಿದಾಗ ಎಚ್ಚರಾಗಿ ಈಗ ಮಾಡಕ್ ಹೊಂಟಾರ. ಅಂದ್ರೆ ನಿಮಗೆ ಮಾಡೋ ಮನಸ್ಸಿಲ್ಲ, ನೀವು ಮುಖ್ಯಮಂತ್ರಿ ಇದ್ದಾಗ ಮಾಡೋ ಮನಸ್ಸಿಲ್ಲ, ಹೊರಗೆ ಅದನ್ನು ಡಿಸ್ಕ್ಲೋಸ್ ಮಾಡೋ ಮನಸ್ಸಿಲ್ಲ. ಆದ್ರೆ ಯಾವಾಗ ರಾಹುಲ್ ಗಾಂಧಿ ನಿಮ್ಮ ಮೇಲೆ ಒತ್ತಡ ತೊಗೊಂಬರ್ತಾರ, ಆವಾಗ ಇದ್ರ ಬಗ್ಗೆ ವಿಚಾರ ಮಾಡಾಕತ್ತೀರಿ. ನಿಮ್ಮಲ್ಲಿ ಗೊಂದಲ ಇದೆ, ನಾವು ಪ್ರತಿಪಕ್ಷ ಬಿಟ್ಬಿಡ್ರಿ. ಅದ್ರ ಬಗ್ಗೆ ಸಂಪೂರ್ಣವಾಗಿ ಇಡೀ ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ಸಿನ ಎಲ್ಲ ನಾಯಕರು, ಅಲ್ಲಿ ಮಂತ್ರಿ ಮಂಡಲ, ಪ್ರತಿಯೊಬ್ಬ ಮಂತ್ರಿ ಮಂಡಲ, ಶಾಸಕರು ಎಲ್ಲರದು ಹಂಡ್ರೆಡ್ ಪರ್ಸೆಂಟ್ ಒಪ್ಪಿಗೆ ಅದನ್ನು ಹೇಳ್ಬಿಡ್ಲಿ ಸಿದ್ದರಾಮಯ್ಯ. ಇವತ್ತು ಯಾರೋ ದಾವಣಗೆರೆ ಶಿವಗಂಗಾ ಅಂತ ಶಾಸಕರು, ಕಾಂಗ್ರೆಸ್ಸಿನ ಶಾಸಕರು, ಅವ್ರು ಹೇಳಿದ್ರೆ ಇದು ಒಪ್ಪುವಂತ ಪ್ರಶ್ನೆನೇ ಇಲ್ಲ ಅಂತ ಹೇಳ್ತಾರೆ. ಮಂತ್ರಿಗಳು ಹೇಳ್ತಾರೆ ಎಷ್ಟೋ ಕಡೆ, M B
Santosh Medar, N K S T V four news, Hubballi.
ಪಾಟೀಲ್ರು ಲಿಂಗಾಯತರು ಒಂದು ಕೋಟಿ ಮೇಲೆ ಅದಾರ, ಇದು ತಪ್ಪಾಗಿದೆ ಅಂತ ಹೇಳ್ತಾರ. ಅಂದ್ರೆ ನಿಮ್ಮಲ್ಲಿ ಅದ್ರ ಬಗ್ಗೆ ಒಂದು ಸಂಪೂರ್ಣವಾದಂಥ ಸಹಕಾರ ಇಲ್ಲ, ಒಂದು ಸರ್ವಾನುಮತ ಅಭಿಪ್ರಾಯ ಇಲ್ಲ ಜಾತಿ ಸಮೀಕ್ಷೆ ಬಗ್ಗೆ. ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿ ನಾನು ಹೇಳುವಂಥದ್ದು, ಸುಪ್ರೀಂ ಕೋರ್ಟ್ ಮತ್ತು ಇನ್ನಿತರ ರೂಲಿಂಗ್ಸ್ ಪ್ರಕಾರ ಈ ಒಂದು ಜಾತಿ ಸಮೀಕ್ಷೆ ಸೆನ್ಸಸ್ ಮಾಡುವಂಥದ್ದು ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಅಧಿಕಾರನೇ ಇಲ್ಲ. ಜಾತಿಗಳ ಸಮೀಕ್ಷೆ ಮತ್ತೊಂದು ಸೆನ್ಸಸ್ ಮಾಡುವಂಥದ್ದು ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ ಮಾತ್ರ, ರಾಜ್ಯ ಸರ್ಕಾರಕ್ಕೆ ಇಲ್ಲ ಇಲ್ಲ ಅಧಿಕಾರ.
ಅದಕ್ಕೆ ಅದನ್ನ ಬೇರೆ ಹೆಸರಿನಲ್ಲಿ ಅದನ್ನ ಅಧಿಕಾರ ತೆಗೆದುಕೊಂಡು ಅದನ್ನೇ ನೀವು ಹೊರಗಡೆ ಹಾಕಲಿಕ್ಕೆ ಹತ್ತು ವರ್ಷ ಬೇಕಾಯಿತು. ಹೀಗಾಗಿ ಇದೊಂದು ಅವೈಜ್ಞಾನಿಕವಾದಂಥ ಜಾತಿ ಸರ್ವೆ, ಜಾತಿ ಗಣತಿ ಇದು ಅವೈಜ್ಞಾನಿಕ. ನೀವು ಪ್ರತಿ ಈಗ ಎಷ್ಟೋ ಮಂದಿ ಹೇಗಂತಾರ, ನಮ್ಮನೆಗೆ ಯಾರು ಬಂದಿಲ್ರಿ, ನಮ್ಮನೆಗೆ ಯಾರು ಸಮೀಕ್ಷೆ ಮಾಡಕ್ಕೆ ಬಂದಿಲ್ಲ ಯಾರು, ಹೆಂಗ್ ರಿಪೋರ್ಟ್ ರೆಡಿ ಆಯ್ತು ಅಂದ್ರೆ ಯಾರ ಮನೆಗೂ ಹೋಗಲಾರ್ದನೆ ಎಲ್ಲಿ ಬೆಂಗಳೂರು ಎ ಸಿ ರೂಮ್ನಾಗ ಕೂತು ರಿಪೋರ್ಟ್ ರೆಡಿ ಮಾಡಿದ್ರು, ಅಲ್ಲಲ್ಲಿ ಡಿ ಸಿ ಕಡೆಯಿಂದ ವರದಿ ತರಿಸ್ಕೊಂಡು, ಇದು ಎಲ್ಲ ಕ್ವಶನ್ ಮಾರ್ಕ್ ಇದೆ. ಮತ್ತು ಲಿಂಗಾಯತ ಸಮಾಜವನ್ನ ಒಡೆದು ಹಾಕುವಂತ ಒಂದು ಪ್ರಯತ್ನ ನಡೆದದ, ಒಕ್ಕಲಿಗ ಸಮಾಜವನ್ನು ಒಡೆದು ಹಾಕುವಂಥದ್ದು, ದಲಿತ ವರ್ಗವನ್ನ, ಎಸ್ ಸಿ ಎಸ್ ಟಿ ಜನಾಂಗವನ್ನ ಒಡೆದು ಹಾಕುವಂಥದ್ದು, ಅವರಲ್ಲೇ ಡಿವಿಷನ್ ಮಾಡ್ಯಾರ. ಅತಿ ಹೆಚ್ಚು ಜನಸಂಖ್ಯೆ ಈ ರಾಜ್ಯದಲ್ಲಿ ಅಂತಂದ್ರೆ ಮುಸಲ್ಮಾನರು. ಇದು ಯಾರನ್ನ ನಂಬಲಿಕ್ಕೆ ಸಾಧ್ಯನೋ? ಅತ್ಯಂತ ಹೆಚ್ಚು ಜನಸಂಖ್ಯೆ ಮುಸಲ್ಮಾನರು ಕರ್ನಾಟಕದಲ್ಲಿ ಅದಾರ ಅಂದ್ರೆ ಯಾರು ನಂಬಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಒಂದು ಜಾತಿನ ಎತ್ತಿ ಕಟ್ಟುವುದು, ಮತ್ತೊಂದು ಜಾತಿನ ಅವಹೇಳನ ಮಾಡುವಂಥದ್ದು, ಸಮಾಜವನ್ನು ಒಡೆಯುವಂತ ಕೆಲಸ ಸಿದ್ದರಾಮಯ್ಯ ಮಾಡ್ಲಿಕ್ಕೆ ಹೊಂಟಿದ್ದಾರೆ.
ಅಂದ್ರೆ ಈ ಸಿದ್ದರಾಮಯ್ಯನವರು ಈಗ ಜಾತಿ ಗಣತಿ ಮಂಡನೆ ಮಾಡುವುದರ ಹಿಂದೆ ಜಾತಿಗಳ ನಡುವೆ ಆ, ಗೊಂದಲ
ಜಾತಿಗಳ ನಡುವೆ ಸಂಘರ್ಷ ನಡಿಬೇಕು, ತಮ್ಮದು ವೋಟ್ ಬ್ಯಾಂಕ್ ರಕ್ಷಣೆ ಮಾಡ್ಕೋಬೇಕು, ಅದ್ರ ಮುಖಾಂತರ ಕಾಂಗ್ರೆಸ್ ಅಧಿಕಾರದಲ್ಲಿರ್ಬೇಕು. ಇದೇ ಒಂದು ಒಳ ಒಳ ರಾಜಕಾರಣ ಹೊರತು ಮತ್ತೆ ಬೇರೆ ಇಲ್ಲ. ಮತ್ತು ಇವ್ರು ಮಾಡೋದು ಮೊದಲೇ ಮಾಡ್ಬೇಕಾಗಿತ್ತು. ಮತ್ತು ಇತ್ತೀಚೆಗೆ ಬಹಳಷ್ಟು ಹಗರಣಗಳಾಗಿದಾವೆ. ವಾಲ್ಮೀಕಿ ಕಾರ್ಪೊರೇಷನ್ ಹಗರಣ, ಬಿ ಆಮೇಲೆ ಇದ್ರದ್ದು ಮೂಡ ಹಗರಣ, ಮತ್ತು ಇತ್ತೀಚೆಗೆ ರಾಜ್ಯಪಾಲರ ಕಡೆ ಮತ್ತೊಂದು ಐದ್ನೂರು ಕೋಟಿ ಕಿಕ್ ಬ್ಯಾಕು, ಇದೆಲ್ಲ ಜನರ ಗಮನವನ್ನು ಬೇರೆ ಕಡೆ ಸೆಳೆಸೋದಾಗಿದೆ. ಮತ್ತು ಬೆಲೆ ಏರಿಕೆ, ಬಿಜೆಪಿ ಜನ ಆಕ್ರೋಶ ಯಾತ್ರೆ ಸಕ್ಸಸ್ಫುಲ್ ಆಗಿ ನಡೆದಿದೆ, ಜನ ಆಕ್ರೋಶಗೊಂಡಿದ್ದಾರೆ, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಪೂರ್ತಿ ಹದಗೆಟ್ಟು ಹೋಗಿದೆ. ಹುಬ್ಳಿಯಲ್ಲಿ ಒಂದು ಬಾಲ್ಕಿ ಮೇಲೆ ಅತ್ಯಾಚಾರ ಮಾಡುವಂತ, ಮರ್ಡರ್ ಮಾಡುವಂತ ಪ್ರಯತ್ನ ಆಯ್ತು, ಮರ್ಡರ್ ಆಯ್ತು. ಹೀಗಾಗಿ ಈ ರೀತಿ ಲಾ ಅಂಡ್ ಆರ್ಡರ್ ಪರಿಸ್ಥಿತಿ ಬಹಳಷ್ಟು ಹದಗೆಟ್ಟು ಹೋಗಿದ್ರಿಂದ ಜನರ ಗಮನವನ್ನು ಬೇರೆ ಕಡೆ ಸೆಳೆಯಿಸೋದಾಗಿ ಇದ್ರ ಬಗ್ಗೆ ಎಬ್ಸಿದ್ದಾರೆ. ಇದ್ರ ಬಗ್ಗೆ ವಾದ ನಡಿಬೇಕು. ನಿಮ್ಮ ಮೀಡಿಯಾದವರು ಇದೇ ಚರ್ಚೆ ಆಗ್ಬೇಕು, ಈಗ ಬೇರೆ ಏನಿಲ್ಲ. ಈ ನಿಬಂಧ ಕೇಳಾಗತ್ತಿಲ್ಲ, ಅದ್ರ ಬಗ್ಗೆ ನಾನು ಹೇಳ್ಬೇಕು, ನೀವು ಚರ್ಚೆ ಮಾಡಬೇಕು, ಬೇರೆ ವಿಷಯಗಳು ಸೈಡ್ ಲೈನ್ ಆಗ್ಬೇಕು, ಇಷ್ಟೇ ಉದ್ದೇಶ.
ಸರ್, ಈಗ ಆ, ಜಾತಿ ಗಣತಿಗೆ ಸಂಬಂಧಪಟ್ಟಂಗೆ ಡಿ ಸಿ ಎಂ ಅವರು ಒಕ್ಕಲಿಗರ ಶಾಸಕರ ಸಭೆ ಮಾಡ್ತಾ ಇದ್ದಾರೆ.
ಅದಕ್ಕೆ ನಾ ನಾ ಕೇಳೋದು ಯಾಕೆ ಶಾಸಕರ ಸಭೆ ಮಾಡುವಂಥದ್ದು ಅವಶ್ಯಕತೆ ಇತ್ತು ಅಂತ. ಯಾಕೆ ಅವಶ್ಯಕತೆ ಬಂತು? ಗೊಂದಲ ಇದೆ ಅಂತ ನಿಮ್ಮಲ್ಲಿ ಅವಶ್ಯಕತೆನೇ ಬರೋದು. ಕ್ಯಾಬಿನೆಟ್ದಾಗ ನೀವು ಚರ್ಚೆ ಮಾಡಿರಲ್ಲ. ಅಂದ್ರೆ ಇದು ಒಕ್ಕಲಿಗರ ಸಮಾಜವನ್ನು ಒಡೆಯುವಂಥದ್ದು, ಲಿಂಗಾಯತ ಸಮಾಜವನ್ನ, ಎಸ್ ಸಿ ಎಸ್ ಟಿ ಸಮಾಜವನ್ನ ಎಲ್ಲವನ್ನೂ ಒಡೆಯುವಂಥ ಪ್ರ ಈ ವೀರಶೈವ ಲಿಂಗಾಯತ್ ಅಂತ, ಲಿಂಗಾಯತ್ ವೀರಶೈವ ಅಂತ, ಬಣಜೀರ್ ಅಂತ, ಪಂಚಮಸಾಲಿ ಅಂತ, ಏನು ಇದು? ಅದು ಈ ಡಿವಿಷನ್ ಮಾಡೋ ಮುಖಾಂತರ ಲಿಂಗಾಯತರು ಭಾಳ ಇಲ್ರಿ.
ಭಾಳ ಈ ಜನ ಇಲ್ಲ ಲಿಂಗಾಯತರು, ಮುಸಲ್ಮಾನರಷ್ಟು ಇಲ್ಲೇ ಇಲ್ರಿ. ಅದ ಬಲಾಢ್ಯ ಇವತ್ತು ಕಾಸ್ಟ್ ಅನ್ನುವಂಥ ರೀತಿಯಲ್ಲಿ ಒಂದು ಪ್ರೊಜೆಕ್ಷನ್ ನಡೀತಾ ಇದೆ ಇಲ್ಲಿ.
ಹಿಂದೂಗಳೊಳಗಿರುವಂತ ಒಳ ಜಾತಿಗಳನ್ನ ಬಹಿರಂಗವಾಗಿ ಹೇಳ್ತಾರೆ, ಅದೇ ಮುಸ್ಲಿಂ ಇರುವ ಒಳಗಿರುವಂತ ಜಾತಿಗಳನ್ನ ಬಹಿರಂಗವಾಗಿ ಮಾತಾಡೋದಿಲ್ಲ.
ಅದಕ್ಕೆ ನಾ ಹೇಳಿಲ್ಲ ಮುಸಲ್ಮಾನರು ಅನ್ನುವಂಥದ್ದು. ಅಲ್ಲಿನೂ ಸಿಯಾ ಸುನ್ನಿ ಅಂತ ಐತಿ, ಪಸಂದ್ ಪಸ್ಕಂದ ಅಂತ ಹೇಳಿ ಒಂದು ಜಾತಿ ಇದೆ, ಅದನ್ನೇನು ಹೇಳಿದ್ರು ಪಠಾಣ್ರ ಅಂತ ಅದಾರ, ಅದನ್ನ ಅದನ್ನ ಡಿವಿಷನ್ ಮಾಡಿಲ್ಲ ಅವರೆಲ್ಲ. ನದಾಫು ಪಿಂಜಾರು ಅದನ್ನೇ ಹೇಳಿದ್ರು ಇಲ್ಲ. ಇದ್ರ ಇದು ಅರ್ಥ ಏನಾಗತ್ತಿ, ಈ ಒಂದು ಮೋಸತನ ಹೊರಗೆ ಬರ್ತದೆ. ಸಿದ್ದರಾಮಯ್ಯವರು ಸುಮ್ಮನೆ ಮ್ಯಾಲೆ ಮಾತಾಡ್ತಾರೆ ಎಲ್ಲ, ಆದ್ರೆ ಸಮಾಜವನ್ನು ಒಡೆಯುವಂಥ ಕೆಲಸ ನಡೀತದೆ.
ಸರ್, ಈಗ ರಾಜ್ಯ ಸರ್ಕಾರದ ವಿರುದ್ಧ ಲಾರಿ ಮುಷ್ಕರ ಒಂದು ಜೋರಾಗಿದೆ ಸರ್.
ಅದೇ ಈಗ ಅವ್ರೇನೋ ಮತ್ತೇನೋ ಸ ರಾಜಿ ಕರೆದಾರ ಅಂತ ಹೇಳ್ತಾರೆ. ರಾಮಲಿಂಗಾರೆಡ್ಡಿ ಅವರು ಮುಷ್ಕರ ಕರೆ ಮಾಡಿದ್ರು. ಯಾಕಂದ್ರೆ ಆ ಸಾರಿಗೆ ಸಂಸ್ಥೆಗಳ ಆ ಷಣ್ಮುಗಂ ಏನೋ ನೋಡಿದಲ್ಲ, ಅವರು ಹಿಂದೆ ನಂಗೆ ಹಲವಾರು ಸಾರಿ ಭೇಟಿಯಾಗಿದ್ದಾರೆ. ನಿಜವಾಗಿ ಹಲವಾರು ಜೀವನ ಇದಾವೆ ಅವ್ರ ಬೇಡಿಕೆ. ಅಂದು ಈಡೇರಿಸುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ಪ್ರತಿ ಹಂತದಲ್ಲಿ ಬೆಲೆ ಏರಿಕೆ, ಮತ್ತೊಂದು ಈ ಪೆಟ್ರೋಲು ಮತ್ತು ಬೇರೆ ಎಕ್ಸೈಸ್ ಸುಂಕ ಇವೆಲ್ಲ ಏರಿಕೆ ಆಗೋದ್ರಿಂದ ಭಾಳಷ್ಟು ಇಫೆಕ್ಟ್ ಆಗ್ತದೆ ಸಾರಿಗೆ ಸ ನಡೆಸುವಂಥವ್ರಿಗೆ. ಅದನ್ನ ನ್ಯಾಯಯುತವಾದ ಬೇಡಿಕೆ ಈಡೇರಿಸುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ಇಲ್ಲಂದ್ರೆ ಈ ಮುಷ್ಕರ ಇವೆಲ್ಲ ಅನಿವಾರ್ಯ. ಹೀಗಾಗಿ.